ಧರ್ಮಸ್ಥಳದ ಅತ್ಯಾಚಾರಿಗಳು ಜೈಲಿಗೆ ಹೋಗಲೇಬೇಕು. ಸೌಜನ್ಯ ಅತ್ಯಾಚಾರಿಗಳು ಜೈಲಿಗೆ ಹೋಗಲೇಬೇಕು. ಧರ್ಮಸ್ಥಳದ ಅತ್ಯಾಚಾರಿಗಳು ಜೈಲಿಗೆ ಹೋಗಲೇಬೇಕು. ಭಾರತ್ ಮಾತಾ ಕಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಭಾರತ್ ಮಾತಾ ಕಿ. Justice for Soujanya! Justice for Soujanya! Justice for Soujanya! Justice for Soujanya! Justice for Soujanya!
ಭಿಕ್ಷೆದಿಂದ ಬರ್ತಾರೆ ಅವರು ಕೂಡ ದಾರಿದ್ರ್ಯದವರು. ಮತ್ತೆ ಬೆಂಕಿ ನಿಲ್ಲಿಕ್ಕೆ.
ಸೌಜನ್ಯ ನ್ಯಾಯ ಪರವಾಗಿ ಹೋರಾಟ ಮಾಡಿದ್ದಕ್ಕೆ
ಸರ್ಕಾರ ಕಾರಣ ಆಗ್ತದೆ, ಇಡೀ ಬಿಜೆಪಿ ಅವರು ಕಾರಣ ಆಗ್ತಾರೆ. ಅಷ್ಟೇ ತಾನೇ, ಸೌಜನ್ಯಕ್ಕೆ ನ್ಯಾಯ ಸಿಗ್ಬೇಕು.
BL Santosh ಅವ್ರ ಬಗ್ಗೆ ಮಾತಾಡಿದ್ದಕ್ಕೆ ಇವತ್ತು 20 ಜನ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೌಜನ್ಯ ಹೋರಾಟ ಮಾಡಿದ್ದಕ್ಕೆ ಹೋರಾಟವನ್ನ ಹತ್ತಿಕ್ಕುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಸೌಜನ್ಯಕ್ಕೆ ನ್ಯಾಯ ಸಿಗ್ಬೇಕು. ನಮ್ಗೆ ಏನಾದ್ರೂ ತೊಂದರೆ ಇಲ್ಲ, ಪ್ರಾಣ ಹೋದ್ರೂ ತೊಂದರೆ ಇಲ್ಲ.
ಧರ್ಮಸ್ಥಳದ ಅತ್ಯಾಚಾರಿಗೆ ವೀರೇಂದ್ರ ಹೆಗ್ಗಡೆ ಹೆದರ್ಕೊಂಡಿದ್ದಾನೆ. ವೀರೇಂದ್ರ ಹೆಗ್ಗಡೆ ಹೆದರ್ಕೊಂಡು, ವೀರೇಂದ್ರ ಹೆಗ್ಗಡೆ ಅತ್ಯಾಚಾರಿ ವೀರೇಂದ್ರ ಹೆಗ್ಗಡೆ ಹೆದರ್ಕೊಂಡು ಅರೆಸ್ಟ್ ಮಾಡಕ್ ಹೋಗ್ತಾ ಇದ್ದಾರೆ. ಸೌಜನ್ಯಳಿಗೆ ನ್ಯಾಯ ಸಿಗುತ್ತೆ.
ಏನಿಲ್ಲ, ಸಂತೋಷ ಆಗ್ತಿದೆ ಅಷ್ಟೇ. ಸುಳ್ಳು ಕೇಸ್ ಮಾಡಿ ನಮ್ಮನ್ನು ಒಳಗೆ ಹಾಕ್ತಾ ಇದ್ದಾರೆ ಇವತ್ತು.
ಸರ್
ಸ್ಟೇಷನ್ಗೆ ಹೋಗ್ತೇನೆ, ಪೊಲೀಸ್ನವರಿಗೆ ಸರಿಯಾದ ಒಂದು ಹೇಳಿಕೆಯನ್ನು ಕೊಡ್ತೇನೆ, ನ್ಯಾಯ ಖಂಡಿತ ಸಿಗ್ತದೆ.
ಹೋಗ್ಲಿ ತಮ್ಮ, ಹೋಗ್ಲಿ ಹೋಗ್ಲಿ, ಬೇಗ ಹೋಗ್ಲಿ ಹೋಗ್ಲಿ ಬೇಗ. ವೀರೇಂದ್ರ ಹೆಗ್ಗಡೆ ಹೆದರ್ಕೊಂಡಿದ್ದಾನೆ.
ಬಲ್ಲ ಬಲ್ಲ ಗಿರೀಶ್ ಮಾತಾಡಿ ಸರ್. ಸರ್, ಇವತ್ತು ಏಕಾಏಕಿ ಪೊಲೀಸ್ ಬಂದಿದ್ದಾರೆ, ಅದಕ್ಕೆ
ಏನು ಗೊತ್ತಿಲ್ಲ, ಏನು ವಾರಂಟ್ ಇಲ್ಲ, ಏನಿಲ್ಲ. ಬರೀ ಒಂದು ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟು ಇಷ್ಟು ಜನ ಬಂದಿದ್ದಾರೆ.
ವಾರೆಂಟ್ ಇಲ್ಲದೆ ಪೊಲೀಸ್ನವರು ಬಂದು ಕರ್ಕೊಂಡು ಹೋಗ್ತಿದ್ದಾರೆ. ಇದ್ರ ಹಿಂದ್ಗಡೆ ಎಷ್ಟು ಒತ್ತಡ ಉಂಟ ತಿಳ್ಕೊಳ್ಳಿ ನೀವು. ವಾರೆಂಟ್ ಇಲ್ಲದೆ ನಿನ್ನೆ ಎಲ್ಲ ಮೊನ್ನೆ ಒಂದು ನೋಟಿಸ್ ಕೊಡ್ತಾರೆ, ನಿನ್ನೆ ಇನ್ನೊಂದು ನೋಟಿಸ್ ಕೊಡ್ತಾರೆ. ನಮ್ಮನ್ನು ವಾರೆಂಟ್ ಇಲ್ಲದೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
SIT ಪ್ರಕರಣ ಮುಚ್ಚಿಸ್ಲಿಕ್ಕೆ, ತನಿಖೆ ಮುಚ್ಚಿಸೋದಕ್ಕೆ ಇದೊಂದು
ಬಿಜೆಪಿ ಅವರು ಮಾಡಿದಂತ ಪಾಪದ
ಏ ಹೋಗ್ಲಿ, ನಿಮ್ ಗಾಡಿ ಹೋಗ್ಲಿ, ಯಾಕೆ?
SIT ಮುಚ್ಚಿಸೋದಕ್ಕೆ, ನಿಲ್ಸೋದಕ್ಕೆ ಇದೊಂದು ಕುತಂತ್ರ. ವೀರೇಂದ್ರ ಹೆಗ್ಗಡೆ ಹೆಣದಂತಹ ಕುತಂತ್ರ SIT ತನಿಖೆ ಮುಚ್ಚೋದಕ್ಕೆ.
ವಾರೆಂಟ್ ಇಲ್ಲ, ಏನಿಲ್ಲ ಸರ್, ಸುಮ್ನೆ ಕರ್ಕೊಂಡು ಹೋಗ್ತಾರೆ.
ಮಹೇಶ್ ಶೆಟ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ,
ಎಲ್ಲಾದ್ರೂ ಕೊಂಡೋಗಿ ಪೊಲೀಸ್ನವರು ನಮ್ಮನ್ನು ಕೊಲೆ ಮಾಡಿ ಬಿಸಾಡಬಹುದು.
ಮಹೇಶ್ ಶೆಟ್ರೆ, ಮಹೇಶ್ ಶೆಟ್ರೆ, ಮಹೇಶ್ ಶೆಟ್ರೆ,
ಜನಗಳು ದಂಗೆ ಹೇಳ್ತಾರೆ ಈ ರಾಜ್ಯದಲ್ಲಿ. ಎಲ್ರು ಎದ್ದೇಳ್ಬೇಕು, ಜನಗಳು ತೋರ್ಸ್ಬೇಕು ಇವ್ರಿಗೆ.
ಎದುರು ಬೈ, ಚೂರು ಎದುರು ಬೈ, ಎದುರು ಬೈ.
ಹಲೋ, ಹಾ.
ಹಲೋ.
ಸೈಡ್ ಗಾಡಿ ಮಾಡ್ಬೇಕಲ್ಲ.
ಸೌಜನ್ಯನಿಗೆ ನ್ಯಾಯ ಸಿಗ್ಲೇಬೇಕು.
ಈ ಕಾಲ್ ಚಕ್ರದಡಿ ಕಾಲ್ ಬೀಳುತ್ತಪ್ಪ.
ಸೌಜನ್ಯನಿಗೆ ನ್ಯಾಯ ಸಿಗ್ಲೇಬೇಕು. ಪ್ರಾಣ ಹೋದ್ರೂ ತೊಂದಲೇಬೇಕು. ಅತ್ಯಾಚಾರಿಗಳ ಬಂಧನ ಆಗ್ಬೇಕು.
ಹೊಡಿ, ಹೊಡಿ.
SIT ಮುಂದುವರಿಬೇಕು. SIT ಮುಂದುವರಿಬೇಕು. ಸೌಜನ್ಯನಿಗೆ ನ್ಯಾಯ
SIT ಏನೇ ತೊಂದರೆ ಆಗಬಾರ್ದು, SIT ಮುಂದುವರಿಯಲೇಬೇಕು. SIT ಮುಂದುವರಿಸಲೇಬೇಕು.
ಏನಿಲ್ಲ.
ಹೊಡಿ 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 ಹೊಡಿ, ನೀವು ಹೊಡಿತಾ ಇರಿ, ಹೇಳ್ತೇನೆ.
ನಮ್ಮನ್ನು ಒಳಗೆ ಹಾಕ್ತಾ ಇದ್ದಾರೆ ಇವತ್ತು.